ಬೆಂಗಳೂರಿನಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ಮನೆ ಇಲ್ವಾ? ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ಮನೆ ಇಲ್ಲ, ಸಿದ್ದರಾಮಯ್ಯ ಅವರಿಗೂ ಒಂದ್ ಮನೆ ಇಲ್ಲ. ಇವರೆಲ್ಲರೂ ರಾಷ್ಟ್ರೀಯ ಯೋಜನೆಯಲ್ಲಿ ಅರ್ಜಿ ಹಾಕಬೇಕು ಎಂದು ಮಾಜಿ ಸಚಿವ Ashwath Narayan ಲೇವಡಿ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ಕಾಂಗ್ರೆಸ್ ನಾಯಕರ ಹೆಸರಲ್ಲಿ ಮನೆ ಇಲ್ವಂತೆ, ಲೂಟಿ ಮಾಡಿದ್ದಾರೆ, ಇಂಥವರಿಗೆ ಬೆಂಗಳೂರಿನಲ್ಲಿ ಮನೆ ಇಲ್ವಂತೆ ಅಂತ ಕುಟುಕಿದ್ರು.
ಅವ್ರ ಪಕ್ಷದ ಕಾರ್ಪೊರೇಟರ್ ನನಗೆ ಸಂಪೂರ್ಣ ನಂಬಿಕೆ ಇಲ್ಲ, ಈ ಒಂದು ತನಿಖೆ ಏನೋ ಒಂದ್ ಕಡೆ ಅವ್ರನ್ನ ರಕ್ಷಣೆ ಮಾಡುವಂತ ಪ್ರಯತ್ನ ಆಗ್ತಿದೆ, ಆ ಪಾತ್ರ ಕೊಲೆಗಾರನ ರಕ್ಷಣೆ ಮಾಡುವಂತ ಪ್ರಯತ್ನ ಆಗ್ತಿದೆ, ಎಲ್ಲೋ ಒಂದ್ ಕಡೆ ನನ್ನ ಕುಟುಂಬ, ನನ್ನ ಮಗಳ ಮೇಲೆ ಬೇಡದ ರೀತಿಯಲ್ಲಿ ಮಸಿ ಬಳಿಯುವಂತ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಖಂಡಿತ ಇದನ್ನ ಏನೊಂದು ಸಿಬಿಐಗೆ ತನಿಖೆಯನ್ನು ವಹಿಸಬೇಕು ಅಂತ ಅವರು ಬಹಳ ಸ್ಪಷ್ಟವಾಗಿ ಬೇಡಿಕೆ ಇಟ್ಟಿದ್ದಾರೆ. ನಮಗೆ ನಂಬಿಕೆ ಇಲ್ಲ ಅಂತ. ಇನ್ ಜನರೇ ನಂಬೋದು? ಸ್ವತಃ ಅವ್ರ ಪಕ್ಷದ ಕಾರ್ಪೊರೇಟರ್ ಇವತ್ತು ಈ ಸರ್ಕಾರದ ಮೇಲೆ, ಇವ್ರ ಮುಖ್ಯರ ಮೇಲೆ, ಗೃಹ ಸಚಿವರ ಮೇಲೆ ಒಂದೆಳ್ಳಷ್ಟು ವಿಶ್ವಾಸವನ್ನು ಇಟ್ಕೊಂಡಿರುವಂತದಿಲ್ಲ. ಯಾವ ರೀತಿ ಇದೊಂದ ಇವ್ರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಬರೀ ಈ ರೀತಿಯೇ ಘಟನೆಗಳು ನಡೀತಾ ಬಂದಿದೆ, ಬರೀ ಈ ರೀತಿ ಘಟನೆಗಳೇ ನಡೀತಾ ಬಂದಿದೆ. ಇವತ್ತು ಮುಂಚೆ ಅಖಂಡ ಶ್ರೀನಿವಾಸ ಅವರು ಸ್ವತಃ ಅವ್ರ ಪಕ್ಷದ MLA KGಹಳ್ಳಿ DGಹಳ್ಳಿ ಗಲಾಟೆನಲ್ಲಿ ಸ್ವತಃ ಅವ್ರ ಪಕ್ಷದ ಶಾಸಕರು ದಲಿತರ ಮನೆಗೆ, ದಲಿತ ವರ್ಗಕ್ಕೆ ಸೇರಿರುವ ಒಬ್ಬ ಶಾಸಕನ ಮನೆ ಬೆಂಕಿ ಹಾಕಿದ್ರು ಅವನ ರಕ್ಷಣೆ ಬರ್ಲಿಕ್ಕೆ ಇವ್ರಿಗಾಗಿಲ್ಲ, ಅವ್ನು ಹೇಳಿಕೆ ಕೊಡ್ಲಿಕ್ಕಾಗಿಲ್ಲ. ಓಲೈಕೆ ರಾಜಕಾರಣವನ್ನ, ತುಷ್ಟೀಕರಣದ ರಾಜಕಾರಣವನ್ನ ಎಷ್ಟು ಮಟ್ಟಿಗೆ ಮಾಡ್ತಿದ್ದಾರೆ ನೋಡಿ. ಅದೇ ಈ ವಿಚಾರದಲ್ಲಿ ಇವತ್ತು ರಿಸ್ಟ್ರಿಕ್ಟ್ ಮಾಡಬೇಕು ಕ್ಯಾಂಪೇನಿಂಗ್ ಅಂತ ನಾವು ಎಲೆಕ್ಷನ್ ಕಮಿಷನ್ ಕೇಳಿದ್ರೆ ಇನ್ನೂ ಏನೂ ಕ್ರಮ ವಹಿಸಿಲ್ಲ. ಬ್ಯಾಂಗ್ಳೂರು ರೂರಲ್ ಪಾರ್ಲಿಮೆಂಟರಿ ಕೌನ್ಸಿಲ್ ಸೂಕ್ಷ್ಮ ಕ್ಷೇತ್ರನಾಗಿ ಘೋಷಣೆ ಮಾಡ್ಲಿಕ್ಕೆ ಇನ್ನೂ ಸಂಬಂಧಪಟ್ಟ ರಿಟರ್ನಿಂಗ್ ಆಫೀಸರ್ ಕಳಿಸಿದ್ರು ಈಗಾಗಲೇ 22ನೇ ತಾರೀಕು. ಯಾವ್ದಾದ್ರು ಸೆನ್ಸಿಟಿವ್ ಬೂತ್ ಅನ್ನು ಡಿಕ್ಲೇರ್ ಮಾಡಿ ಡೀಟೇಲ್ಸ್ ಕೊಡಿದ್ರೆ ಇದುವರೆಗೂ ಕೊಟ್ಟಿಲ್ಲ. We cannot provide information ಅಂತ ಹೇಳ್ತಾ ಇದ್ದಾರೆ. ಏನ್ ನಡೀತಿದೆ? ಸ್ಟೇಟ್ ಸೆಂಟ್ರಲ್ ಇಂದ state election office completely fail ಆಗಿದೆ, ಕಂಪ್ಲೀಟ್ಲಿ ಫೇಲ್ ಆಗಿದೆ. ಈ ಸಂದರ್ಭದಲ್ಲಿ ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ಆಕ್ಷನ್ ಇವ್ರನ್ನ ಶಿವಕುಮಾರ್ ಮೇಲೆ ಎಷ್ಟು ವಿಡಿಯೋಗಳಿದ್ದಾವೆ, ಎಷ್ಟು ಪ್ರೂಫ್ ಇದೆ. Just for name sake one case, details, no action. ಇನ್ನೆಲ್ಲಿ ಇಂಟಿಮಿಡೇಷನ್, ಎಲ್ಲನಲ್ಲೂ ಇಂಟಿಮಿಡೇಷನ್, ಆಫೀಸರ್ಸ್, ಪೊಲೀಸ್ ಆಫೀಸರ್ಸ್ ಅಂತೂ ಕಂಪ್ಲೀಟ್ಲಿ ಕೊಲಾಬ್ರೇಟ್ ಇದ್ದಾರೆ. ಸೊ ಈ ರೀತಿ ಎಲ್ಲ ಒಂದ್ ಕಡೆ ಸಂಪೂರ್ಣ ಬಹಳ ಸ್ಪಷ್ಟವಾಗಿ ಆ ವಾಹನವನ್ನ ಚಲಿತಿರುವಂತ ಚಾಲಕನ ಜೊತೆಯಲ್ಲಿ ಎಲ್ಲ ಮಾಹಿತಿಗಳು, ಡಾಕ್ಯುಮೆಂಟ್, ಯಾವ ಬ್ಯಾಂಕಿಂದ ಡ್ರಾ ಮಾಡಿರೋದು, ಏನ್ ದುಡ್ಡು, ಎಲ್ಲ ಡೀಟೇಲ್ಸ್ ವೆರಿ ಕ್ಲಿಯರ್ಲಿ ಅವ್ರ ಜೊತೆ ಇತ್ತು. ಲೆಜಿಟಿಮೇಟ್ ಆಗಿರುವಂಥದ್ದು, ವಿಡ್ರಾ ಮಾಡಿರುವಂಥದ್ದು, ಐಡೆಂಟಿಫಿಕೇಶನ್ ಲೆಟರ್ ಎಲ್ಲ ಕ್ಯಾರಿ ಮಾಡಿ, vehicle number with vehicle number, telephone number, driver ಹೆಸರು, bank account number, date withdrawal, ಯಾವ ತರ ಕಾಂಗ್ರೆಸ್ ಅಲ್ಲಿ ನಿಮ್ಗೆ. ಹಾಗಾಗಿ ಇವತ್ತೆಲ್ಲ ಒಂದ್ ಕಡೆ ಕ್ಯಾಶ್ ಬುಕ್ ಎಲ್ಲವನ್ನು ಏನೇನ್ ಬೇಕೋ bank accounts, extracts, bill, voucher ಎಲ್ಲವನ್ನು ಕೊಟ್ಟೆ ಆಗಿದೆ. ಅದ್ರ ಮೇಲೆ ಕಾಂಗ್ರೆಸ್ ಪಕ್ಷದ ಆಪಾದನೆ, ಇವರಾಗೆ ಅಲ್ಲಿ ಇಲ್ಲಿ ಹಣವನ್ನ ಪಡ್ಕೊಂಡು ಹೋಟೆಲ್ನಲ್ಲಿ ತಗೊಂಡು ಇವ್ರ ಮಂತ್ರಿಗಳು ತಗೊಳ್ಳೋದು, ಲೂಟಿ ಮಾಡ್ತಿರೋರು, ಹಗಲು ದರೋಡೆ ಮಾಡ್ತಿರೋರು, ಎಲ್ಲಾ ಕಡೆ ಕುಕ್ಕು ಕೂಗಿಸೋರು, ಹಂಚಿಕೆ ಮಾಡೋಂಥವ್ರು, ಫ್ರೀ ಬೀಸ್ ಡಿಸ್ಟ್ರಿಬ್ಯೂಷನ್, ಬರೀ ಸುಳ್ಳು ಹೇಳ್ಕೊಂಡು ಓಡ್ತಿದ್ರೆ, ಬರೀ ಸುಳ್ಳು ಬರೀ ಸುಳ್ಳು ಹೇಳ್ಕೊಂಡು ಬೇಸ್ಲೆಸ್ ಆಗಿ ಕ್ಯಾಂಪೇನ್ ಮಾಡ್ಕೊಂಡು ಈ ರೀತಿ ಅಧಿಕಾರ ದುರ್ಬಳಕೆ ಮಾಡ್ಕೊಳ್ತಿರುವಂತ ಈ ಕಾಂಗ್ರೆಸ್ ಸರ್ಕಾರ ಎಲ್ಲ ಒಂದ್ ಕಡೆ ಹತಾಗಿ ಇವಾಗ ಯಾವ ಕಾರಣದಲ್ಲೂ ಏನು ಮತ ಕೊಡುವಂಥದ್ರಲ್ಲಿ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಚಿದಂಬರಂ ಅವರು ಕೇರಳದಲ್ಲಿ ಹೇಳ್ತಿದ್ರು ಕಮ್ಯುನಿಸ್ಟ್ ಪಾರ್ಟಿಯವರಿಗೆ, ಇದು ದೇಶದ ಚುನಾವಣೆ ಅಂತ. ನಾವು ಹೇಳ್ತಿರೋದು ಇದು ದೇಶ ಚುನಾವಣೆ ಸ್ವಾಮಿ. ಚಿದಂಬರಂ ಹೇಳಿರೋ ಮಾತನ್ನ ಹೇಳ್ತೀನಿ, ದೇಶದ ಚುನಾವಣೆ ನಿಮ್ಗೆ ಅದರಿಂದ ಏನ್ ಪ್ರಯೋಜನ? ಏನು ಪ್ರಯೋಜನ? ನೀವೇ ಒಪ್ಕೊಂಡ್ಬಿಟ್ಟಿದ್ದೀರಿ ಇದು ದೇಶದ ಚುನಾವಣೆ, ಇದು ರಾಜ್ಯ ಮಟ್ಟದ ಚುನಾವಣೆ ಅಲ್ಲ ಅಂತ ನಿಮ್ ಚಿದಂಬರಂ ಅವರೇ ಹೇಳ್ಕೊಂಡಿದ್ದಾರೆ. ವೆರಿ ಕ್ಲಿಯರ್ಲಿ ಕಂಪ್ಲೀಟ್ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಆದ್ರೆ ನೀವು ಅರ್ಥನ ಬಹಳ ಸ್ಪಷ್ಟ.
ಚೂರು ಜೋರಾಗಿ ಸರ್.
ಹೇಳಿಕೆ.
Right on resources Muslim.
ಈಗ ರಾಹುಲ್ ಗಾಂಧಿ ಅವರು ಮತ್ತು ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ ಕ್ಲಿಯರ್ ಆಗಿ ಹೇಳ್ಕೊಂಡಿದ್ದಾರೆ, ಆಸ್ತಿಗಳನ್ನ ವಶಪಡಿಸ್ಕೋತೀವಿ, ಮರು ಹಂಚಿಕೆಯನ್ನ ಮಾಡ್ತೀವಿ ಅಂತ. ಫಸ್ಟ್ ಇವ್ರು ಎಲ್ಲರ ಆಸ್ತಿ ರೂಟಿ ಹೊಡೆದವರಲ್ಲ, ಬೆವರು ಸುರಿಸಿ ಜನ ಅವರು ಅದನ್ನೇ ಬಹಳ ಸ್ಪಷ್ಟವಾಗಿ ಅವ್ರ ಮಂಗಲ ಸೂತ್ರದಿಂದನೂ ಏನು ವಶಕ್ಕೆ ಮಾಡ್ಕೊಳ್ಳೋಟ್ಟಿದ್ದಾರೆ ಅಂತ. ಇವನ್ ಮಂಗಲ ಸೂತ್ರವನ್ನು ಬಿಡಲ್ಲ ಇವರು, ಅದನ್ನು ತಗೊಂಡು ನುಸುಳಿಕೋರರಿಗೆ ಕೊಡ್ಲಿಕ್ಕೆ ಕೊಟ್ಟವ್ರೆ. ರೈಟ್ ಆಫ್ ಮೈನಾರಿಟಿ ಮುಸಲ್ಮಾನರಿಗೆ ಅಂತ ಏನು ಮನ್ಮೋಹನ್ ಸಿಂಗ್ ಏನು ಹೇಳಿದ್ರಲ್ಲ, ಅದನ್ನೇ ಕೊಟ್ಟಿದ್ದಾರೆ ಅನ್ನೋದು ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗ್ತಿದೆ.
ಅವ್ರ ಹೆಸರಲ್ಲಿ ಮನೆ ಇಲ್ವಂತಲ್ಲ ಸರ್?
ಯಾರ ಮನೆಯಲ್ಲಿ,
ಅವ್ರ ಹೆಸರಲ್ಲಿ ಯಾವ್ದು ಮನೆ ಇಲ್ವಂತೆ ಕಾಂಗ್ರೆಸ್.
ಯಾರ ಹೆಸರಿನಲ್ಲಿ, ಯಾರು ಕಾಂಗ್ರೆಸ್ ನಾಯಕರು ಅಂದ್ರೆ ಯಾರು?
ಅದೇ ಸರ್, ನೀವೇ ಆರೋಪ ಮಾಡ್ತಿದ್ರಲ್ಲ ಗಾಂಧಿ ಕುಟುಂಬ.
ಅವರು ಎಲ್ಲಾ ಕಡೆ ಅದಕ್ಕೆ ಹೇಳಿದ್ದು, ಅದಕ್ಕೆ ಬೇಲ್ ಮೇಲೆ ಇರೋದು, ಎಷ್ಟೆಷ್ಟು ಆಸ್ತಿಗಳು ಏನೇನು ಅಂತ ಎಲ್ಲರಿಗೂ ಗೊತ್ತಿರೋದು. ಸೊ ಈಗ ಇಲ್ಲೆಲ್ಲ ಪಾಪ ತುಂಬಾ ಜನಕ್ಕೆ ಶಿವಕುಮಾರ್ ಅವ್ರಿಗೂ ಮನೆ ಇಲ್ಲ, ಅವರ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಮನೆ ಇಲ್ಲ, ಶಿವಕುಮಾರ್ ಇವರು ಸಿದ್ದರಾಮಯ್ಯ ಅವ್ರಿಗೂ ಮನೆ ಇಲ್ಲ, ಪ್ರಿಯಾಂಕ್ ಖರ್ಗೆ ಅವ್ರಿಗಿಲ್ಲ, ಕೃಷ್ಣೇಗೌಡರಿಗಿಲ್ಲ, ಇವ್ರ ಲೀಡರ್ಗಳು ಎಲ್ಲರಿಗೂ ಯಾರಿಗೂ ಮನೆ ಇಲ್ಲ. ಇಲ್ಲಿ ಆಶ್ರಯ ಯೋಜನೆಯಲ್ಲಿ ಒಂದು ಅರ್ಜಿ ಹಾಕಿ ಬಿಡಿ.
ಸರ್, ನೀವು ಕಾಂಗ್ರೆಸ್.
ಎಲ್ಲ ಮಾಹಿತಿಗಳು, ಡಾಕ್ಯುಮೆಂಟ್, ಯಾವ ಬ್ಯಾಂಕಿಂದ ಡ್ರಾ ಮಾಡಿರೋದು, ಅಕೌಂಟ್ಸ್, ಎಕ್ಸ್ಟ್ರಾಕ್ಟ್, ಬಿಲ್ಲು, ವೋಚರ್ ಎಲ್ಲವನ್ನು ಕೊಟ್ಟೆ ಆಗಿದೆ. ಅದ್ರ ಮೇಲೆ ಕಾಂಗ್ರೆಸ್ ಪಕ್ಷದ ಆಪಾದನೆ.